ಜೈ ಶ್ರೀರಾಮ್. ನಮಸ್ತೆ ಬಂಧುಗಳೇ. ಒಮ್ಮೆಲೆ ಏಕಾಏಕಿ ಮೂರು ಕರಡಿಗಳು ನಿಮ್ಮನ್ನ ಅಟ್ಯಾಕ್ ಮಾಡಿದ್ರೆ ಹೇಗಿರ್ಬೇಡ. ಬನ್ನಿ, ಅಂಥದೇ ಒಂದು ಸನ್ನಿವೇಶವನ್ನ ಎದುರಿಸಿದ ಭೂಪ ನಮ್ಮ ಮುಂದೆ ಇದ್ದಾರೆ. ಆ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋಣ, ಏನೇನಾಯ್ತು ಅಂತ ವಿಚಾರಿಸೋಣ ಬನ್ನಿ. ನಿಮ್ಮ ಹೆಸರು ಯಜಮಾನ್ರೇ?
ನನ್ನ ಹೆಸರು ಈಶ್ವರಪ್ಪ ಅಂತಂದು.
ಹೌದಾ? ನೀವು ಏನು ಕೆಲಸ ಮಾಡ್ತೀರಾ?
ಇಲ್ಲೇ ವ್ಯವಸಾಯ ಮಾಡ್ಕೊಂಡು, ಮೇಕೆ ದನ ಕುರಿ ಎಲ್ಲ ಕಾದ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬಿಡದಿಂದಲೇ ಎಳ್ಳಿ ವ್ಯಾಪಾರ.
ಹ್ಞೂ ಹ್ಞೂ ನಿಮಗೆ ನಿಮಗೆ ಕರಡಿ ಕಡಿತು ಅಂದ್ರಲ್ಲ, ಅದು ಯಾವ ಎಷ್ಟು ವರ್ಷದಿಂದ ಕಡಿದಿದ್ದು?
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ.
ತೊಂಬತ್ತೇಳರಲ್ಲಿ ಹಾಂ, ನೀವೇನು ಏನಕ್ಕೆ ಹೋಗಿದ್ರಿ?
ಕರಡಿ ಕಡ್ದಿರೋದು.
ತೋ ಎಲ್ಲಿ ಕಡಿದಿತ್ತು ಕರಡಿ?
ಫಸ್ಟು ನಾನು ಗದ್ದೆಗೆ ಹೋಗ್ಬೇಕಾದ್ರೆ, ಗದ್ದೆ ನೀರು ಬಿಡ್ಬೇಕಾದ್ರೆ ಕೊನೆಗೆ ಗದ್ದೆ.
ಹಾಂ ಹಾಂ
ನಮ್ಮ ಗದ್ದೆಗೆ ಹಿಂದೆ ಹೋದ್ರೆ ಹಗ್ಲೊತ್ತು ನೀರು ಬಿಡೋಕ್ಕಾಗ್ತದೆ.
ಹ್ಞೂ
ರಾತ್ರಿ ಹೊತ್ತೇ ಒಂದು ನೀರು ಬಿಡಬೇಕು.
ಕರೆಂಟ್ ಇರ್ತಿರ್ಲಿಲ್ಲ.
ಕರೆಂಟ್ ಕರೆಂಟಿಂದಲ್ಲ, ಕೆರೆ ನೀರು.
ಹ್ಞೂ ಹ್ಞೂ ಹ್ಞೂ
ಕೆರೆ ನೀರು ಟ್ಯೂಬ್ನಾಗ ಬರೋದು.
ಹಾಂ ಕೊನೆ ಗದ್ದೆ.
ಕೊನೆಗೆ ಗದ್ದೆ ನಮ್ಮದು. ಕೊನೆಯ ಗದ್ದೆ, ಕೊನೆಯ ಗದ್ದೆ.
ಹಾಂ, ಹಗಲೊತ್ತೆಲ್ಲ ಅವ್ರು ಬಿಟ್ಕೊಳೋರು.
ಎಲ್ಲ ಜನ ಬಿಟ್ಕೊಳೋರು. ಕೊಳವಾರ ಅಂದನು ನೀರು ಬಿಡ್ತಿದ್ದ.
ಹಾಂ ಹಾಂ ಹಾಂ
ಅವ್ರು ಏನೇ ಬಿಟ್ಟು ನೀರು ಬಿಟ್ಟರು ಕೂಡ ನಮ್ಮ ಗದ್ದೆಗೆ ಹತ್ತುತ್ತಿರಲಿಲ್ಲ.
ಹ್ಞೂ
ಏ ಎಲ್ಲರೂ ಬಿಟ್ಕೊಂಡ್ ಕಡೆ ನಿಂಗೂ ಬೀಳೋದು, ಏ ನಿಂಗೆ ಪ್ರೆಷರ್ ಬಿಡ್ತಾರ ಅನ್ನೋ.
ಹ್ಞೂ ಹಾಂ
ಅದ್ರಾಗ ಏನು ಮಾಡ್ತಿದ್ವಿ, ರಾತ್ರಿ ಹೊತ್ತು ಹೋಗಿ ತೂಬಿನ ತರಳಿಂದ ಎಲ್ಲ ಮಡಬಾಯಿಗಳು ಕಟ್ಕೊಂಡು ನೀರು ತಗೊಂಬಂದು ಒಂದು ರಾತ್ರಿ ನೀರು ಕುಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಮಾಡ್ತಿದ್ದೆ, ರಾತ್ರೆಲ್ಲ ಹೋಗ್ತಿದ್ದೆ.
ಹ್ಞೂ
ಒಬ್ಬನೇ ಒಬ್ಬ ಹೋಗೋದು.
ಹ್ಞೂ
ಒಂದು ಹತ್ತನ್ನೆರಡು ಗದ್ದೆ ನೀರು ತಿಳ್ಬಿಡೋದು ಮೇಲೆ.
ಹಾಂ
ಎಲ್ಲ ಮಡಬಾಯಿಗಳು ತುಳ್ಕೊಂಡ್ ತುಳ್ಕೊಂತ ಹೋಗೋದು.
ಹ್ಞೂ
ಕೆಲವು ಮಡಬಾಯಿಗಳು ತೂ ತಿಕ್ಕಕ್ಕೆ ಬರೋದು ಏನು ಮಾಡ್ತಿದ್ದೆ, ಕೋಲಾಗೆ ಉಳ್ಗಂಡಿ ಇಕ್ಕೋದು.
ಹ್ಞೂ ಹಾಂ
ಈ ಕಡೆಯಿಂದ ತೂ ತಿಕ್ಬಿಡೋದು ಕಾಲಕ್ಕೆ ಹೋಗಂಗೆ ನೀರು.
ಹ್ಞೂ
ಆ ಕಾಲಕ್ಕೆ ಉಂಟು ಸೀದಾ ನಮ್ಮ ಗದ್ದೆಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಯಾರೋ ನೋಡಿದ್ರೆ ಏ ಎಲ್ಲ ನೀರು ಬಂದಿದ್ದಾವೆ, ಬುಳಗ್ ಮಂಗ್ ಬಿದ್ದಿತ್ತೇಳು ಅಂತ ಅವ್ರಿಗೆ ಗೊತ್ತಾಗೋದು.
ಹ್ಞೂ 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 ಹ್ಞೂ
ನಾನು ತಿಳಿಯೋದು ಗೊತ್ತಿಲ್ಲ. ಆ ಥರ ಗದ್ದೆ ತಂದವ್ರು ನೀರು ಬಿಡಬೇಕಾದ್ರೆ ಕರಡಿ ಅನ್ನವು ಅವಾಗಲೂ ಕೂಡ ಭಾರಿ ಕರಡಿ ಇದ್ದು.
ಹ್ಞೂ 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 ಹ್ಞೂ
ಆ ಕರಡಿಗಳು ಬಂದು ನಾನು ಗದ್ದೆ ನೀರು ಬಿಡಕ್ಕೆ ಹೋಗಿ ನೀರು ತಿರುವಿ ನೀರು ಬಿಟ್ಕೊಂಡು ಗದ್ದೆ ಬದಿನ ಮಂಕೊಂಡಿದ್ರೆ ಬಂದ್ಬಿಟ್ಟು ಲಟ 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 ತುಳ್ಕೊಂಡು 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 ಹೋಗ್ಬಿಡು.
ಹ್ಞೂ ಹ್ಞೂ ಹ್ಞೂ
ಯಾ ಯಾರ ಮಾಡಕ್ ಬೇಡ, ಯಾರೋ ಜನಗಳು ಹಿಂಗೆ ತುಳ್ಕೊಂಡು ಹೋಗ್ತಾರೆ ಅಂತ ನಾನು ಹಿಂಗೆ ತಿಳ್ಕೊಂಡು ಅವರೆಲ್ಲ ಹೋದ್ಮೇಲೆ ನಾನು ಬಿಡಿ ಸೇರಿ ಹೋಗ್ತೀನಿ.
ಹ್ಞೂ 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 ಹ್ಞೂ
ಅಲ್ಲೊಂದು ಲಂಟನ್ ಇದು ಸೀಮೆ ಜಾಲಿ ಗಿಡ.
ಹ್ಞೂ
ನಮ್ಮ ಗದ್ದೆ ಬದಿನಾಗ ಹಳ್ಳದಾಗ ಸರ ಕೋಡಿ ನೀರು ಅಲ್ಲೇ ಬರೋದು.
ಹಾಂ ಹ್ಞೂ
ನಾನು ಏನು ಮಾಡಿದೆ, ನೀರು ಹೋಗಿದಾವೆ ಹೆಂಗಂತ ನೋಡಕ್ಕೆ ಹೋದೆ.
ಹ್ಞೂ
ಅಲ್ಲಿ ಕೊಟ್ಟರು ಕೊಟ್ಟರು ಅಂತ.
ಹ್ಞೂ
ಇವು ನಮ್ಮನ್ನು ಇಲ್ಲಿ ಕೊಟ್ಟರು ಕೊಟ್ಟರು ಅಂತಲ್ಲ, ಇಲ್ಲೇ ಇಲ್ಲೈತೆ.
ಹ್ಞೂ
ಇವು ಮಾಡಕ್ ನೀಡೋರು ಊರಿಗೆ ಹೋಗ್ತಾರೆ ಅಂತಂದು ನಾನೇ ಮಾಡಿದೆ, ನಾನು ಹೋದೆ.
ಹಾಂ
ಇವರು ತುಳ್ಕೊಂಡು ಹೋದ್ರಲ್ಲ, ಇವರು ದಡದ ಹೋಗ್ತಾರೆ ಹೆಂಗೆ, ಅವರವ್ರ ಗದ್ದೆ ಮಡಬಾಯಿಗಳು ಕಟ್ಕೊಂಬಿಟ್ಟು ನೀರು ತಿರ್ಕೊಂಬರೋಣ ಅಂತ ನಾವು
ಹಾಂ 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 ಹಾಂ
ನಾನು ಇವು ಹೋದ್ರೆ ಹಳ್ಳ ದಾಟ್ರೆ ಹೆಂಗ, ಬ್ಯಾಟ್ರಿ ಹಾಕ್ತಾರೆ ಇಲ್ವೋ ಅಂತ ನಾನು ನೋಡ್ಕೊಂತ ನೋಡಕ್ಕೆ ಹೋದ್ರೆ ಅಲ್ಲಿ ಕರಡಿಗಳು.
ಹಾಂ ಹಾಂ, ನಿಮ್ಮನ್ನು ತುಳ್ಕೊಂಡು ಹೋಗಿದ್ದಾವೆ.
ನಮ್ಮ ತುಳ್ಕೊಂಡು ಹೋಗಿದ್ದಾವೆ.
ನಿಮಗೆ ಗೊತ್ತಿಲ್ಲ?
ನನಗೆ ಗೊತ್ತಿಲ್ಲ.
ನೀವು ಮಲಗ್ಬಿಟ್ಟು ಮಲಗ್ ಹಾಂ.
ಮಲಗಿದ್ದೀನಿ. ಕಂಬಳಿ ಹೊತ್ಕೊಂಡು ಮಲಗಿದ್ದೀನಿ.
ಹಾಂ.
ಕಂಬಳಿನೇ ತುಳ್ಕೊಂಡು, ಕಾಲು ತುಳ್ಕೊಂಡು, ಈ ಕೈ ತಲೆ ಹಿಡಿಕೆಂದ್ರೆ ಕೈ ಮೊಣಕೈ ತುಳ್ಕೊಂಡು ಹೋಗಿದ್ದಾವೆ.
ಹಾಂ. ಹಾಂ.
ತಲೆ ಕೈ ಅದು ತಲೆ ತುಳಿದಿಲ್ಲ ಅವು.
ಹಾಂ ಹಾಂ.
ಕೈ ತುಳಿದಿದ್ದಾವೆ, ಕಾಲು ತುಳಿದಿದ್ದಾವೆ.
ಹಾಂ. ಹಾಂ, ಆದರೂ ಏನು ಮಾಡಿಲ್ಲ ಅವತ್ತು?
ಆದ್ರೆ ನಾ ಏನು ಮಾಡಿಲ್ಲ ನನಗೆ ಅವತ್ತಿನ ದಿನ.
ಅವತ್ತು ಹಾಂ.
ಅಲ್ಲಿಂದ ಹೋದ್ನ ಹೋಗ್ತೀನಿ, ಆ ಬದ್ದ ಬದಿನಾಗ ಒಂದು ಸೀಮೆ ಜಾಲಿ ಗಿಡ, ಗಿಡದೊಳಗೆ ಗದ್ದ ಈರ್ತದಾವೆ.
ಹಾಂ. ಹಾಂ. ಗೊದ್ದ.
ಗೊದ್ದವ.
ಹಾಂ ಹಾಂ.
ಅಂತ ಎಷ್ಟಿದ ಮೂರು ಅದಾವೆ.
ಹಾಂ. ಹಾಂ.
ಆದರೆ ಎರಡು ಮರಿಗಳು ಅವತ್ತಿಂದ ನಾನು ನೋಡಿದ್ದು.
ಹಾಂ ಹಾಂ, ಸಣ್ಣವು.
ಸಣ್ಣ ಮರಿಗಳು ಇಷ್ಟೆತ್ತರ ಇದ್ವು ಇನ್ನೂ.
ಹಾಂ.
ಅವು ಸಂಖ್ಯೆಯನ್ನು ಇರಲಿಲ್ಲ.
ಹಾಂ ಹಾಂ ಹಾಂ.
ಇನ್ನು ಆರು ತಿಂಗಳ ಮರಿನೂ ಏಳು ತಿಂಗಳ ಮರಿನೂ ಇರಬೇಕು.
ಹಾಂ ಹಾಂ ಹಾಂ.
ಆ ಸಣ್ಣ ಮರಿಗಳು ಎರಡು ಮರಿ ಕರ್ಕೊಂಡು ಆ ಕರಡಿ ಅಲ್ಲಿ ಇದು ಮಾಡ್ತಾ ಇತ್ತು.
ಹಾಂ. ಹಾಂ.
ಇಲ್ಲ ಇಲ್ಲಲ್ಲಿದ್ದಾವೆ ಕರಡಿ ಅಂತ ನಾನು ಗದ್ದೆ ಬದ್ಗುಂಟ ಹೋಗ್ತಾ ಇದ್ದೀನಿ.
ಹಾಂ.
ನಾನು ಹೋಗೋದು ನೋಡಿ ಅಂತು.
ಹ್ಞೂ. ಹ್ಞೂ.
ಇವು ಮರಿಗಳೇ ಮಾಡಿದೆ ಕಿರ್ಚ್ಕೊಂಡು.
ಹಾಂ.
ಅಲ್ಲೆಲ್ಲ ಅಂತಂದು ನಾನೇ ಮಾಡಿದೆ. ಬೆಂಕಿ ಕಡ್ಡಿತ್ತು, ಅಲ್ಲೊಂದು ಗರಿ ಇತ್ತು.
ಹಾಂ. ಹಾಂ.
ಗದ್ದೆ ಬದಿನಾಗ ಗರಿ ಹಾಕಿದ್ದೆ.
ಹಾಂ.
ಆ ಗರೆ ತಗಂದೆ, ಗೀಚಿದೆ.
ಹ್ಞೂ. ಹ್ಞೂ.
ಗರೆ ಬುರು ಬುರು ಉರಿತಲ್ಲ.
ಹ್ಞೂ.
ಹಿಂಗೆ ಹಿಡಿದು ನೋಡ್ತೀನಿ, ಆ ಕರಡಿಗಳು ಗದ್ದ ಈರ್ತದಾವೆ.
ಹ್ಞೂ.
ಅಲ್ಲ ತಿರುಕಣ ಸುಲಭ ನನಗೆ.
ಹ್ಞೂ. ಹ್ಞೂ.
ಇಲ್ಲ ಕರಡಿ ಬರ್ತಿದ್ದೋ ಒಬ್ಬನೇ ಇರೋದು ಅಂತಂದಿದ್ದೆ.
ಹ್ಞೂ.
ಸೀದಾ ಮತ್ತೆ ಓಡ್ಬಂದು
ಹ್ಞೂ ಹ್ಞೂ ಹ್ಞೂ.
ಹಿಂದೆ ಕೊಡ್ ಬಂದು ಅವತ್ತಿನ ದಿನ ಬಿಟ್ಟೆ.
ಹ್ಞೂ. ಅವತ್ತಿನ ದಿನ ಉಳ್ಕಂದ್ರಿ?
ಉಳ್ಕಂದೆ.
ಹ್ಞೂ.
ಬ- ಬಿಟ್ಟು ಬಂದೆ. ಮರು ದಿವಸ ನಮ್ಮ ಅಣ್ಣನ ಕರ್ಕೊಂಬೋದೆ.
ಹಾಂ.
ಬಾಣ ನೀರು ಬಿಡಕ್ಕೆ ಹೋಗೋಣ ಅಂತ.
ಹಾಂ.
ಅಲ್ಲೇ ನಮ್ಮ ಗದ್ದೆ ಜಾಗದ ಮನಗಿದ್ನಲ್ಲ, ಆ ಜಾಗ ಬಿಟ್ಟೆ.
ಹಾಂ. ಹಾಂ.
ಬೇರೆ ಜಾಗಕ್ಕೆ ಬಂದು ಮನ್ಕಂದು.
ಹಾಂ.
ಬೇರೆ ಜಾಗಕ್ಕೆ ಬಂದು ಮನಗಿದ ನಮ್ಮ ಅಣ್ಣ ನಾವು ಇಬ್ರುವೆ.
ಹಾಂ.
ಈ ಥರ ಕರಡಿ ಬಂದು ಎಲ್ಲ ತುಳ್ಕೊಂಡು ಹೋಯ್ತು, ಹಿಂಗಾಯ್ತು ಬಾ ಅಂತ ಕರ್ಕೊಂಡು ಹೋಗಿದ್ವಿ.
ಹಾಂ ಹಾಂ ಹಾಂ.
ಮರು ದಿವಸ ನಮ್ಮ ಅಣ್ಣ ಬಂದು, ಏ ಎಲ್ಲೋ ಕರಡಿ ಸುಮ್ಮ ಸುಮ್ಮನೆ ಹೇಳ್ತಾರೆ, ಬೇಡ ಇಲ್ಲಿ ಮಂಕಣನ, ಕರಡಿ ಬರಲ್ಲ ಏನು ಬರಲ್ಲ, ಅಲ್ಲಿ ಬಂದಿದ್ದು ಆ ಜಾಗನಾಗ ಹೋಯ್ತು, ಬಾ ಇಲ್ಲಿ ಮಂಕಣ, ಬೇರೆ ಜಾಗದ ಮಂಕ.
ಹ್ಮ್. ಹಾಂ. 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 ಹಾಂ.
ಕಾಲಾಗ ತಲೆ ಹಾಕ್ಕೊಂಡು
ಹಾಂ.
ಮನಗಿದ್ದೀವಿ.
ಹಾಂ.
ಜಂಪ್ ಕೂಡ ಬಂದಿಲ್ಲ.
ಹಾಂ.
ಗೊಳಕ್ ಗೊಳಕ್.
ಹಾಂ.
ನಮ್ಮ ಅಣ್ಣನ ಜಿಗಿಟಿದೆ.
ಹಾಂ.
ಏಯ್ ಏನಾಯ್ತಾರ, ಕರಡಿ ಏನು ಮಾಡ್ತ ಅಂದ.
ಹಾಂ. ಹ್ಮ್. ಹಾಂ.
ಹೀ ಅಂತಂದು ಬಾಯಿ ಹೋದಂಗೆ ಆ ಅಂದ್ಬಿಟ್ಟ.
ಹಾಂ.
ಆ ಕರಡಿಗೆ ಹೆಚ್ಚಾಗಿ ಇವನು ಆ ಅಂದ್ಕೊಳ್ಳೆ, ಏ ಏ, ಏ, ಆ ಅನ್ಬೇಡ, ಸುಮ್ಮನೆ ಸುಮ್ಮನೆ ಅಂತ ನಾನು ನಾನು ಅವಾಗ ಬಾಯ್ ಮಾಡೋಣ.
ಹಾಂ. ಹಾಂ. ಹಾಂ.
ಆ ಕರಡಿ ಮಾಡ್ತು, ಕಾಲು ಕಿತ್ತು ಓಡಿಬಿಟ್ಟು ಹಳ್ಳಕ್ಕೆ.
ಹ್ಮ್. ಹಾಂ. ಹಾಂ ಹಾಂ.
ಅವತ್ತು ನಮ್ಮಣ್ಣ ಉಂಕಣಪ್ಪ ಕರಡಿ ಇರೋದು ನಿಜ, ನೀನು ಹೇಳಿದ್ದು ನಿಜ ಅಂದು, ನಡಿಯಪ್ಪ ಇನ್ನು ಊರಿಗೆ ಹೋಗೋಣ, ನೀರು ಬಿಡೋದು ಬೇಡ, ಏಯ್ ನೀರು ಕೂಡ ಹೋಗೋಣ ಅಂದು ಗದ್ದೆಗೆಲ್ಲ ನೀರು ಕಟ್ಕೊಂಡು ಬೆಳಕರ್ದಾಗ ಇಬ್ಬರು ಮನೆಗೆ ಬಂದು
ಹಾಂ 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 ಹಾಂ
ಆರನೇ ಎಳ್ನೀರಿಗೆ ಕೈ ಹಾಕಿದೆ. ಅಷ್ಟೊತ್ತಿಗೆ ಒಂದು ಕರಡಿ ಬಂದು ಬಲಗಡೆ ಹತ್ರೊಳಗೆ ಅಡ್ಡಗಾಲ ಹಾಕ್ತು.
ಹಾಂ
ಅದು ಕಿರ್ಚ್ಕೊಂತಿದ್ದಂಗೆ ಇನ್ನೊಂದು ಕರಡಿ ಎಲ್ಲಿತ್ತ ಓಡ್ ಬಂದು ಆಗಿತ್ತು.
ಹಾಂ ಹ್ಞೂ ನೀವೇನು ಹೆದ್ರಿಲ್ಲ ಕರಡಿಗೆ?
ನಾನೇ ನೆದರಿಲ್ಲ, ಸುಮಾರು ರಕ್ತ ಇಳೆ ಹರಿತಾ ಐತೆ ಕಡ್ದಿರೋದು.
ಅವು ಕಡ್ದಿರೋದು ಯಾವ.